ಹಲೋ my viewers, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮಾಡಿದ ತಪ್ಪನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು, ವೀಡಿಯೋ ಮಾಡೋಣ ಅಂದ್ಬಿಟ್ಟು ವೀಡಿಯೋ ಕೂತ್ಕೊಂಡೆ. ಅದೇನು ಅಂದರೆ, ಹೇರ್ ಗ್ರೋ ಆಗೋದು ಮತ್ತು ಹೇರ್ ಫಾಲ್ ಆಗ್ತಾ ಇರೋದನ್ನ ನಿಮ್ಗೊಂದ್ಸಲ ಒಂದು ವೀಡಿಯೋ ಮಾಡಿ ತೋರಿಸಿದೆ, ಮೆಹಂದಿ ಹಾಕೋದು, ಕಲರಿಂಗ್ ಮಾಡೋದು ಇದೆಲ್ಲ. ಬಟ್ ಅದರಿಂದ ಏನು ಮಿಸ್ಟೇಕ್ ನಾನು ಮಾಡಿದ್ದೀನಿ, ಏನು ಪ್ರಾಬ್ಲಮ್ ಆಗ್ತಾಯಿದೆ, ಏನೆಲ್ಲ ಹೇರ್ ಇಶ್ಯೂಸ್ ಆಗ್ತಾಯಿದೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವತ್ತು ಅದ್ರ ಬಗ್ಗೆ ರಿಲೇಟೆಡ್ ಆಗಿ ವೀಡಿಯೋ ಮಾಡೋಣ ಅಂದ್ಬಿಟ್ಟು ಬಂದೆ. ಬಟ್ ಟೈಮೇ ಸರಿ ಇರಲಿಲ್ಲ ಅನಿಸುತ್ತೆ. ನೋಡಿದ್ರೆ ಡಬಲ್ ಡಬಲ್ ಕೆಲಸ ಆಗೋಯ್ತು. ಆದ್ರೂ ಪರವಾಗಿಲ್ಲ, ನಾನು ನಿಮಗೆ ಏನು ಶೇರ್ ಮಾಡಬೇಕು ಅದನ್ನು ಹೇಳ್ತೀನಿ. ಹಾಗೆ ನಾನು ಮಾಡಿದ ತಪ್ಪನ್ನ ನೀವು ಮಾಡಬೇಡಿ ಅಂತ ಕೂಡ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕು, ಕಮೆಂಟು ಕೂಡ ಮಾಡಿ. ಒಂದು ಲಾಸ್ಟ್ ವೀಡಿಯೋದಲ್ಲಿ ನಾನು ಮೆಹಂದಿ ಹಾಕಿರೋ ವೀಡಿಯೋ ಹಾಕಿದ್ದೆ, ನೀವು ನೋಡಿರ್ಬೋದು. ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಹಾಕೋದು ಒಳ್ಳೆಯದೇ, ಬೇಡ ಅಂತಲ್ಲ, ಇಷ್ಟ ಇರೋರು ಹಾಕ್ಬೋದು. ಬಟ್ ಹಾಕಿದ ಮೇಲೆ ಅದನ್ನು ಯಾವ ರೀತಿ ಟೇಕ್ ಕೇರ್ ಮಾಡಬೇಕೋ ಆ ರೀತಿ ಟೇಕ್ ಕೇರ್ ಮಾಡಿದ್ರೆ ಮಾತ್ರ ನಿಮ್ಮ ಹೇರು ಹೆಲ್ತಿಯಾಗಿ ಇರುತ್ತೆ. ಇಲ್ಲ ಅಂದರೆ ತುಂಬಾ ಡ್ಯಾಮೇಜ್ ಆಗುತ್ತೆ ನಿಮ್ಮ ಹೇರ್. ಯಾವ ರೀತಿ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ನನಗೆ ಟೈಮ್ ಇಲ್ಲ, ತುಂಬಾ ಬ್ಯುಸಿನೇ ಅನ್ನೋರು ದಯವಿಟ್ಟು ಮೆಹಂದಿ ಆಗಲಿ, ಕಲ್ಲರಿಂಗ್ ಆಗಲಿ ಮತ್ತೊಂದು ಮಾಡ್ಕೋಬೇಡಿ. ನೀವು ಪಾರ್ಲರ್ಗೆಲ್ಲ ಹೋಗಿ, ಸಲೂನ್ಗೆಲ್ಲ ಹೋಗಿ ಸಜೆಷನ್ ತೊಗೊಂಡು ಅವ್ರು ಏನು ಹೇಳ್ತಾರೆ ಅದನ್ನು ಫಾಲೋ ಮಾಡಿ. ಆಗ ನಿಮ್ಮ ಹೇರು ಹೆಲ್ತಿಯಾಗಿ ಇರುತ್ತೆ. ಇದೊಂದು ಚಿಕ್ಕ ಸಜೆಷನ್ ನಂದು. ನಾನು ಮಾಡಿದ ಮಿಸ್ಟೇಕ್ ಖಂಡಿತ ನೀವು ಮಾಡಬೇಡಿ. ಹಾಗೆ ಇದೆಲ್ಲ ಹೇಳ್ತಾ ನಿಮಗೆ ಒಂದು ಸಜೆಷನ್ ಕೊಡೋಣ ಅಂದ್ಬಿಟ್ಟು ವೀಡಿಯೋ ಮಾಡಬೇಕಾದ್ರೆ ಫುಲ್ಲು ಹಾಗೆ ಫೇಸ್ ಕೂಡ ನಾನು ಮಸಾಜ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡೋಣ ಅಂದ್ಬಿಟ್ಟು ಬಂದೆ. ಬಟ್ ನೋಡಿದ್ರೆ ಆಯಿಲ್ ಬಾಟ್ಲಿಂದು ಕ್ಯಾಪ್ ತುಂಬ ಟೈಟ್ ಇತ್ತು. ಪ್ರೆಸ್ ಮಾಡಿದ ತಕ್ಷಣ ಠಪ್ ಅಂತ ಓಪನ್ ಆಗಿ ತುಂಬ ಕಡೆ ಹರಡ್ಬಿಡ್ತು, ಅಂದರೆ ಚೆಲ್ಬಿಡ್ತು. ಎಷ್ಟು ಕೆಲಸ ಆಯಿತು ಅಂದರೆ ಡಬಲ್ ಡಬಲ್ ಕೆಲಸನೇ ಆಗೋಯಿತು. ಬೇಗ ಬೇಗ ಕ್ಲೀನ್ ಮಾಡ್ಕೋತೀನಿ, ಏಕೆಂದರೆ ಮಧ್ಯಾಹ್ನ ಕೂಡ ಊಟಕ್ಕೆ ರೆಡಿ ಮಾಡಬೇಕಲ್ವ, ಆದ್ದರಿಂದ.
ಇವತ್ತು ಹೃದಯ ಬಾಕ್ಸ್ ಇಲ್ಲೇ ಬಿಟ್ಟೋಗ್ಬಿಟ್ಟವಳೆ. ಉಪವಾಸನೆ ಬರ್ತಾಳ ಅಥವಾ ಏನಾದರೂ ತಿನ್ಕೊಂಬರ್ತಾಳ ಗೊತ್ತಿಲ್ಲ.
ಕ್ಲೀನ್ ಮಾಡ್ಬೇಕಾದ್ರೆ ನೋಡಿದೆ, ಇದು ಯಾವ್ದು ಬ್ಯಾಗ್ ಇಲ್ಲೇ ಇದೆಯಲ್ಲ, ಲಂಚ್ ಬ್ಯಾಗ್ ಥರ ಇದೆಯಲ್ಲ ಅಂತ ಹೋಗಿ ನೋಡಿದ್ರೆ ಆಚೆನೇ ಬಿಟ್ಟೋಗಿದ್ದಾಳೆ ಶೂಸ್ ಹಾಕ್ಕೊಂಡು. ಸ್ಕೂಲಿಂದ ಮನೆ ಮೇಲೆ ಕೇಳಿದ್ರೆ ಬುಜ್ಜುಗೆ 2 ಬಾಕ್ಸ್ ಹಾಕಿದ್ದೆ, ಅದರಿಂದ ಒಂದು ಬಾಕ್ಸು ಅಕ್ಕಂಗೆ ಕೊಟ್ಟಿದ್ದಾಳೆ.
ಸ್ನಾನ ಅಂತೂ ಮುಗಿಸ್ಕೊಂಬಂದೆ. ಇನ್ನು ಕ್ಲೀನ್ ಮಾಡೋದೊಂದೇ ಬಾಕಿ ಇರೋದು. ಎಣ್ಣೆ ಚೆಲ್ಲಿರೋದೆಲ್ಲ ಜಾರ್ತಾ ಇದೆ. ಬಿಸಿ ನೀರು ಹಾಕ್ಕೊಂಡು ನೀಟಾಗಿ ಒರೆಸ್ಬಿಡ್ತೀನಿ. ಕ್ಲಾತ್ ಇರೋದ್ರಿಂದ ನನಗೆ ಎಣ್ಣೆದು ಎಲ್ಲ ಕ್ಲೀನ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಆಯಿತು. ಬೇಗ ಕ್ಲೀನ್ ಆಗುತ್ತೆ, ಜಿಡ್ಡು ಪಡ್ಡು ಅದೆಲ್ಲ ಏನೂ ಇರಲ್ಲ. ಎಣ್ಣೆ ಬಿದ್ದಾಗಂತೂ ಇದಂತೂ ತುಂಬಾ ಯೂಸ್ಫುಲ್ಲು. ಇದರಿಂದ ಬೇಗನೆ 1 ಗಂಟೆ ಆಗೋ ಕೆಲಸ ಅರ್ಧ ಗಂಟೆ 10 ನಿಮಿಷದಲ್ಲೆಲ್ಲ ಮುಗ್ದೇ ಹೋಗ್ಬಿಡುತ್ತೆ. ಓಕೆ, ಇನ್ನು ಅಡುಗೆದು ಸ್ಟಾರ್ಟ್ ಮಾಡ್ಕೋತೀನಿ. ಕ್ಲೀನಿಂಗ್ ಅಂತೂ ಮುಗೀತು.